ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ಖರೀದಿಸಲು ಮುಂದಾದ ರೈತರು. ಮುಂಗಾರು ಮಳೆಯು 2-3 ದಿವಸದಿಂದ ಎಲ್ಲೆಡೆ ಮಳೆ ಸುರಿದಿದ್ದು, ಎಲ್ಲ ಕಡೆ ಮುಂಗಾರು ಹಂಗಾಮಿಗೆ ಭೂಮಿ ತುಂಬಾ ಹದವಾಗಿದೆ. ಹೀಗಾಗಿ ರೈತರು ಸರದಿ ಸಾಲಿನಲ್ಲಿ ನಿಂತು ಬೀಜ ಖರೀದಿ ಮಾಡಲು ರೈತ ಸಂಪರ್ಕ ಕೇಂದ್ರದಲ್ಲಿ ಖರೀದಿಗೆ ಮುಂದಾಗಿದ್ದಾರೆ. ಕೃಷಿ ಅಧಿಕಾರಿಯಾದ ಶ್ರೀಧರ್ ಅವರು ಮಾತನಾಡಿ, ರೈತ ಸಂಪರ್ಕ ಕೇಂದ್ರದಲ್ಲಿ ದೊರಕುವ ಬಿತ್ತನೆ ಬೀಜದ ಬಗ್ಗೆ ವಿವರಣೆ ನೀಡಿದರು.
2024-25ನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮ ರೈತ ಸಂಪರ್ಕ ಕೇಂದ್ರ ಶಿಗ್ಗಾಂವ್ನಲ್ಲಿ ಈಗಾಗಲೇ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಯಾವುದೇ ರೀತಿಯ ಬಿತ್ತನೆ ಬೀಜಕ್ಕೆ ಕೊರತೆ ಇರುವುದಿಲ್ಲ. ಹಾಲಿ ನಮ್ಮಲ್ಲಿ 600 ಕ್ವಿಂಟಲ್ ಸೋಯಾಬೀನ್ ಸ್ಟಾಕ್ ಇದೆ. ಆಮೇಲೆ 180 ಕ್ವಿಂಟಲ್ ಗೋವಿನ ಜೋಳ ಸ್ಟಾಕ್ ಅದ. ಈವನ್ ಶೇಂಗಾ ಕೂಡ ನಮ್ಮಲ್ಲಿ GPBD 4 ತಳಿ ನಮ್ಮಲ್ಲಿ ಲಭ್ಯವಿರುತ್ತದೆ. ಗೊಬ್ಬರ ನಾವು ಅಲ್ಲಿ ನಮ್ಮಲ್ಲಿ ವಿತರಣೆ ಮಾಡುವುದಿಲ್ಲ, ಹೊರಗಡೆ ಮಾರಾಟಗಾರರಿಂದ ಖರೀದಿ ಮಾಡಬೇಕು ಅವರು. ತೊಗರಿ ಬೀಜ ಬಂದಿದೆ, ಅದು ಕೂಡ ನಮ್ಮಲ್ಲಿ ಸ್ಟಾಕ್ ಇದೆ, ಅದನ್ನು ಕೊಡ್ತೇವೆ. ನಮ್ಮಲ್ಲಿ ವರ್ಷಾನುವರ್ಷ 2023-24ನೇ ಸಾಲಿನಲ್ಲಿ 1500 ಕ್ವಿಂಟಲ್ ಸೋಯಾಬೀನ್ ಮಾರಾಟ ಆಗಿದೆ. 380 ಕ್ವಿಂಟಲ್ ಗೋವಿನ ಜೋಳ ಮಾರಾಟ ಆಗಿದೆ. 160 ಕ್ವಿಂಟಲ್ ಶೇಂಗಾ ಮಾರಾಟ ಆಗಿದೆ. ಆಮೇಲೆ ತೊಗರಿ ಮತ್ತು ಹೆಸರು ಏನದಲ್ಲ ಕಡಿಮೆ ಪ್ರಮಾಣದಲ್ಲಿರ್ತದೆ, 20 ಕ್ವಿಂಟಲ್, 25 ಕ್ವಿಂಟಲ್ ಅಷ್ಟೇ ಆಗುತ್ತೆ ನಮ್ಮಲ್ಲಿ ಎರಡೂ ಸೇರಿ. ಓಕೆ, ರೈತರು ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಬರುವಾಗ ಅವರು ಮೊದಲನೇದಾಗಿ ಆಧಾರ್ ಕಾರ್ಡ್ ಅಥವಾ FID ಪ್ರತಿ, ಆಮೇಲೆ ಸಂಬಂಧಪಟ್ಟ ಉತ್ತಾರ, ಇದು ಜನರಲ್ ರೈತರಿಗೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ರೈತರಿಗೆ ಏನು ಮಾಡಬೇಕು? ಆಧಾರ್ ಕಾರ್ಡು, ಹೊಲದ ಉತ್ತಾರ ಜೊತೆಗೆ ಜಾತಿ ಸರ್ಟಿಫಿಕೇಟ್ ತರಬೇಕು, ಜೆರಾಕ್ಸ್ ಪ್ರತಿ ತರಬೇಕು ನಮ್ಮಲ್ಲಿ ಬರುವಾಗ.
ಎಕರೆಗೆ ಎಷ್ಟು ಕೊಡೋದು?
ಎಕರೆಗೆ ಒಂದು ಗೋವಿನ ಜೋಳ ಆದರೆ ಎಕರೆಗೆ 2 ಪ್ಯಾಕೆಟ್ ಅದ, ಸೋಯಾಬೀನ್ ಎಕರೆಗೆ 1 ಪ್ಯಾಕೆಟ್ ಅದ, ಶೇಂಗಾ ಎಕರೆಗೆ 2 ಪ್ಯಾಕೆಟ್ ಅಂತ ವಿತರಣೆ ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಶ್ರೀಧರ್ ದಾಸರ, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ, ಶಿಗ್ಗಾಂವ್.
ಇದೇ ಸಂದರ್ಭದಲ್ಲಿ ಮಾತನಾಡಿದ ರೈತರು ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗುವ ಸೌಲಭ್ಯ, ಬಿತ್ತನೆ ಬೀಜದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು.
ನಮ್ಮ ಹೆಸರು ಮಂಜುನಾಥ ಹಾವೇರಿ ಅಂತೇಳಿ, ಶಿಗ್ಗಾಂವ್ ತಾಲೂಕಾ ರೈತರು. ಶಿಗ್ಗಾಂವ್ ತಾಲೂಕು ರೈತ ಸಂಪರ್ಕ ಕೇಂದ್ರದಲ್ಲಿ ಆಲ್ಮೋಸ್ಟು ಸೋಯಾಬೀನು ಮತ್ತು ಗೋವಿನ ಜೋಳ, ಶೇಂಗಾ ಬೀಜವನ್ನು ಯಾವುದು ಕೊರತೆ ಇಲ್ದಂಗೆ ಅಧಿಕಾರಿಗಳು ಯಾವುದು ತಂಟೆ ತಕರಾರು ಇಲ್ದಂಗೆ ಕಾನೂನುಬದ್ಧವಾಗಿ ಸಮರ್ಪಕವಾಗಿ ಪೂರೈಕೆ ಮಾಡ್ತಾಯಿದ್ದಾರೆ. ಎಲ್ಲ ರೈತರು ಅನುಕೂಲಕರವಾಗಿ ಕ್ಯೂನಲ್ಲಿ ನಿಂತ್ಕೊಂಡು ಸರಿಯಾಗಿ ಒಯ್ತಾ ಇದ್ದಾರೆ. ಇಲ್ಲಿ ಬೀಜಗಳು ಯಾವುದು ಕೊರತೆ ಇಲ್ದಂಗೆ ಅಧಿಕಾರಿಗಳು ತರಿಸ್ತಾ ಇದ್ದಾರೆ, ತರಿಸಿ ಬೀಜವನ್ನು ಪೂರೈಕೆ ಮಾಡ್ತಾ ಇದ್ದಾರೆ ರೈತರಿಗೆ.
ಗುಣಮಟ್ಟ ಅದಾವ?
ಆ ಗುಣಮಟ್ಟ ಎಲ್ಲನೂ ಅವರು ಜರ್ಮಿಷನ್ ಹಾಕಿಬಿಟ್ಟು ಗುಣಮಟ್ಟ ಚೆಕ್ ಮಾಡಿ ಬೀಜವನ್ನು ಹಂಚ್ತಿದ್ದಾರೆ. ಅದರಲ್ಲಿ ಕಳಪೆ ಬೀಜಗಳು ಯಾವುದೂ ಬಂದಿಲ್ಲ. ಒಳ್ಳೆಯ ಬೀಜವನ್ನು ತರಿಸಿ ಮಾರಾಟವನ್ನು ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು?
ಮಂಜುನಾಥ್ ಹಾವೇರಿ ಅಂತೇಳಿ, ಶಿಗ್ಗಾಂವ್ ರೈತ ಸಂಘ ತಾಲೂಕು ಅಧ್ಯಕ್ಷರು.